Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ನಾನು ಇವಾಗ ಈವ್ನಿಂಗಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಆಲ್ರೆಡಿ 5 o'clock ಆಗಿದೆ. ತುಂಬ ತುಂಬ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತ ನೀವು ಕೇಳೋದಾದರೆ, ಆಫ್ಟರ್ ಲಾಂಗ್ ಟೈಮ್ ನಾನು ಮಂಡ್ಯಗೆ ಹೋಗ್ತಾ ಇದ್ದೀನಿ. ಮಂಡ್ಯ ಬಂದು ನನ್ನ ನೇಟಿವ್, ಓಕೆನಾ? ಸೊ ಆಫ್ಟರ್ ಲಾಂಗ್ ಟೈಮ್ ಹೋಗ್ತಾ ಇದ್ದೀನಿ. ಮಂಡ್ಯ ಪಕ್ಕ ಚೀನಹಳ್ಳಿ ಅಂತ ನಮ್ಮದು ನೇಟಿವು. ಬಟ್ ನಮ್ಮ ಡ್ಯಾಡಿ ಮಂಡ್ಯದಲ್ಲೇ ಟೌನಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕ್ಲರ್ಕ್ ಆಗಿದ್ದರು. ಹಾಗಾಗಿ ನಾವು ಚಿಕ್ಕ ವಯಸ್ಸಲ್ಲೇ, ನಾನು ಹುಡೋಕ್ಕಿಂತ ಮುಂಚೆನೇ ಮಂಡ್ಯಗೆ ಬಂದು ಸೆಟ್ಲ್ ಆದ್ವಿ ನಾವು, ಓಕೆನಾ? ಏನಿಲ್ಲ, ಮಂಡ್ಯದಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ ನಮ್ಮದು ನೇಟಿವ್ ಊರು ಬಂದು. ಬಟ್ ನಾವು ಟೌನಲ್ಲೇ ಇದ್ವಿ. ಸೊ ನಾನು ಆಫ್ಟರ್ ಮ್ಯಾರೇಜ್, ನಂದು 5 ಇಯರ್ಸ್ ಆಯಿತು ಮ್ಯಾರೇಜ್ ಆಗಿ. ಬಟ್ ನಾನು ಹೋಗಿರಲಿಲ್ಲ ಇಷ್ಟು ದಿನದಲ್ಲಿ. ನಾನು ನಮ್ಮ ಊರಿಗೆ ಹೋಗೇ ಇಲ್ಲ. ಕರಿತಿದ್ರು ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಅಣ್ಣಂದಿರು ಎಲ್ಲರೂ, ನಮ್ಮ ಅಕ್ಕಂದಿರು ಎಲ್ಲರೂ ಕೂಡ ಕರೀತಾ ಇದ್ರು. ಬಟ್ ನಾನೇ ಹೋಗಿರಲಿಲ್ಲ ಇಷ್ಟು ದಿನ. ಬಟ್ ಈಗ ಹೋಗ್ಲಿಕ್ಕೆ ಒಂದು ಬಿಗ್ ರೀಸನ್ ಅಂತಲೇ ಇದೆ, ಓಕೆನಾ? ಸೊ ನಾನು ಯಾವಾಗಲೂ ಅಂದ್ಕೊಳ್ಳುವೆ, ಅಂದರೆ ನನ್ನ ಡ್ಯಾಡಿ ಮನೆ ದೇವ್ರಿಗೆ, ಏನು ನೋಡ್ತಿದ್ದೀಯ ಮಗನೇ, ಇರು. ನನ್ನ ಡ್ಯಾಡಿ ಮನೆ ದೇವರಿಗೆ ಪೂಜೆ ಮಾಡಿಸಿಲ್ಲ, ಹೋಗಿ ಮಾಡಿಸ್ಬೇಕು ಅಂತ ತುಂಬ ಸಲ ಅಂದ್ಕೊಳ್ತಾ ಇದ್ದೆ. ಬಟ್ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈ ಸಲ ಮಾತ್ರ ಹೋಗ್ಲೇಬೇಕಂತ ಡಿಸೈಡ್ ಆಗಿ ನೋಡಿ ಬಟ್ಟೆ ಕೂಡ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ, 20 ವರ್ಷಗಳ ನಂತರ, ಓಕೆನಾ, ಆ ದೇವರು ಅಂದರೆ ನಮ್ಮ ಡ್ಯಾಡ್, ನಮ್ಮ ತಂದೆ ಮನೆ ದೇವರು ಬಂದು 20 ವರ್ಷಗಳ ನಂತರ ಒಂದು ದೊಡ್ಡದಾಗಿ ಹಬ್ಬನ ಮಾಡ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿ ಹಬ್ಬನ ಮಾಡ್ತಾ ಇದ್ದಾರೆ. ಈ ಹಬ್ಬ ಬಂದು 3 ಡೇಸ್ ಇರುತ್ತೆ, ಓಕೆನಾ? ಅವರು ಹೇಳೋ ಪ್ರಕಾರ 16 ದೇವ್ರುಗಳು ಒಟ್ಟಿಗೆ ಸೇರುತ್ತೆ. ಮತ್ತು ಎಲ್ಲ ಫುಲ್ಲು ಅಭಿಷೇಕ ಆಗಿರಬಹುದು, ಪೂಜೆ ಆಗಿರಬಹುದು, ಹೋಮ ಆಗಿರಬಹುದು, ಎಲ್ಲಾನು ದೇವ್ರದ್ದು ಮೆರವಣಿಗೆ ಆಗಿರಬಹುದು, ಎಲ್ಲಾನು ಮಾಡ್ತಿದ್ದಾರೆ. ತೋರಿಸ್ತೀನಿ ನಾನು ಒಂದು ಅಷ್ಟು ಕ್ಲಿಪ್ಸ್ಗಳನ್ನ ತಗೊಂಡು ನಿಮಗೆ ಶೇರ್ ಮಾಡ್ತೀನಿ. ಇದನ್ನ ಹಿಂದೆನೂ ನೋಡೋಕ್ಕಾಗಲ್ಲ, ನೋಡಿಲ್ಲ, ಸಾರಿ, ಹಿಂದೆನೂ ನೋಡಿಲ್ಲ, ಮುಂದೆನೂ ನೋಡೋಕ್ಕಾಗಲ್ಲ ಅಂತ ನನ್ನಣ್ಣ ನನಗೆ ಹೇಳ್ತಾ ಇದ್ರು, ಮಿಸ್ ಮಾಡಬೇಡ ಬಾ ಹಬ್ಬಕ್ಕೆ ಅಂತ. ಸೊ ಹಾಗಾಗಿ ಹೋಗೋಣ ಅಂತ ಫುಲ್ಲು ಡಿಸೈಡ್ ಆಗಿ ಫುಲ್ಲು ಬಟ್ಟೆ ಎಲ್ಲನೂ ನೋಡಿ, ಬಟ್ಟೆ ಎಲ್ಲ ಫುಲ್ಲು ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪಾಪುದೆಲ್ಲ ತೊಗೊಳ್ಬೇಕಲ್ವ, ಅವನಿಗೆ ಸಿರಪ್ಪಲ್ಲಿ ತೊಗೋಬೇಕು, ಯಾಕಂದರೆ ವೆದರ್ ಚೇಂಜ್ ಆದರೆ ಅಕಸ್ಮಾತ್ ಫೀವರ್ ಏನಾದರೂ ಬಂದರೆ ಅಂತ ಸಿರಪ್ಗಳೆಲ್ಲ ಪ್ಯಾಕ್ ಮಾಡಿಕೊಂಡು, ಅವನ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಬನ್ನಿ, ಸ್ವಲ್ಪ ಹಬ್ಬ ಎಲ್ಲ ಹೇಗಿರುತ್ತೆ ತೋರಿಸ್ತೀನಿ. ಖುಷಿ ಆಗ್ತಾ ಇದೆ. ಮಂಡ್ಯ, ನನಗೆ ಮಂಡ್ಯ ಅಂದರೆ ನಮ್ಮ ಊರು, ನಮ್ಮ ಹೆಮ್ಮೆ ಅಲ್ವಾ? ನಾವು ಎಲ್ಲೇ ಹೋದ್ರೂ ನಮ್ಮೂರು, ನನ್ನ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಆಗುವಂಥ ಖುಷಿ ಇನ್ನೆಲ್ಲೂ ಸಿಗಲ್ಲ ಗೈಸ್, ನಿಜವಾಗ್ಲೂ. ನಾನು ಅಲ್ಲೆಲ್ಲ ಫುಲ್ಲು ಟೌನಲ್ಲೆಲ್ಲ ಓಡಾಡ್ತಾ ಇದ್ದಿದ್ದು ಎಲ್ಲ ನೆನಪುಗಳು ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ ನಿಜವಾಗ್ಲೂ ಸವಿ ಸವಿ ನೆನಪುಗಳು.
ತುಂಬಾ ಖುಷಿ ಕೊಡುತ್ತೆ. ತೋರಿಸ್ತೀನಿ ಹಬ್ಬ ಎಲ್ಲ ಮುಗಿಸ್ಕೊಂಡು. ಈಗ ಡೈರೆಕ್ಟಾಗಿ ಫಸ್ಟು ನಾನು ನನ್ನ ಅಕ್ಕನ ಮನೆಗೆ ಹೋಗ್ತೀನಿ, ಓಕೆನಾ? ನನ್ನ ಅಕ್ಕನ ಮನೆ ಬಂದು ಮಂಡ್ಯ ಟೌನಲ್ಲೇ ಇರೋದು. ಫಸ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಆಮೇಲೆ ನಾವು ಊರಿಗೆ ಹೋಗೋದು, ಓಕೆನಾ? ಸೊ ಈಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ತೀನಿ. ಅಕ್ಕನ ಮನೆಗೆ ಅಕ್ಕನೂ ಕೂಡ ವೆಯ್ಟ್ ಮಾಡ್ತಿದ್ದಾಳೆ. ಅಕ್ಕ ಬಾ ಬಾ ಅಂತ ಕರೀತಾನೆ ಇದ್ಲು. ನಾನು ಬರ್ತೀನಿ ಬರ್ತೀನಿ ಅಂತ ಅಂತಾನೆ ಇದೆ, ಬಟ್ ಹೋಗೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ ನನಗೆ. ಸೊ ಇವಾಗ ಹೋಗೋಣ ಅಂತ ಡಿಸೈಡ್ ಆಗಿ ಅಕ್ಕನೂ ಕೂಡ ವೆಯ್ಟಿಂಗು. ನಾಳೆ ಬೆಳಿಗ್ಗೆ ಎದ್ದು ಫುಲ್ಲು ಮಾರ್ನಿಂಗು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಟ್ರೆ ಒಂದು 3 ಡೇಸ್ ಇಲ್ಲ 1 ವೀಕ್ ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ. ಖುಷಿ ಆಗ್ತಾಯಿದೆ. ಮಂಡ್ಯ ಅಂದರೆ ನನಗೆ ಏನೋ ಒಂಥರ ಖುಷಿ ಗೈಸ್, ನಿಜವಾಗ್ಲೂ ಮಂಡ್ಯ ಅಂದರೆ ಏನೋ ಒಂಥರ ಖುಷಿ ನನಗೆ. ಓಕೆ ಬನ್ನಿ, ಇಲ್ಲಿ ನಾನು ಹಾಗೆಯೇ ಒಂದು ಟಾಪ್ನ ತೊಗೊಂಡಿದ್ದೆ, ತೋರಿಸ್ತೀನಿ. ಇಲ್ಲೇ ಮನೆ ಹತ್ರನೇ ತೊಗೊಂಡಿದ್ದೆ, ಆನ್ಲೈನಲ್ಲಿ ತೊಗೊಂಡಿಲ್ಲ ನಾನು. ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಟಾಪ್ಸು. ನೋಡಿ ಗೈಸ್, ನೋಡಿ ಇದೆ ಟಾಪ್. ಅದು ತುಂಬಾ ಚೆನ್ನಾಗಿದೆ, ವರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ನಾನು ಮನೆ ಹತ್ರನೇ ತೊಗೊಂಡಿದ್ದು. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಸೊ ನೋಡಿ ಯಾವ ಥರ ಬರುತ್ತೆ ತೋರಿಸ್ತೀನಿ ಸಿಂಪಲಾಗಿ. ನೋಡಿ ಈ ಥರ ಕೆಳಗಡೆ ಈ ಥರ ಬರುತ್ತೆ. ಇದನ್ನು ನೆನ್ನೆ ಸ್ಟಿಚ್ಚು ಕೂಡ ಕೊಟ್ಟಿದ್ದೆ, ಅಂದರೆ ಸ್ವಲ್ಪ ದೊಡ್ಡ ತೊಗೊಂಡಿದ್ದೆ ನಾನು. ಸೊ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ ಗೈಸ್. ಇದಂತೂ ಕಲರ್ ಕಾಂಬಿನೇಷನ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೋಡಿ ಹಾಗೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ ಹಾಕೊಳ್ಳೋಕ್ಕೆ. ಪಾಪು ಬಟ್ಟೆ ಸ್ವಲ್ಪ ತೊಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಬೇಕು, ತೊಗೊಳ್ಬೇಕು ಅವನ ಬಟ್ಟೆ ಕೂಡ ಪ್ಯಾಕ್ ಮಾಡಿಕೊಂಡು ಕೆಲಸನೇ ಜಾಸ್ತಿ ಇದೆ. ಇಲ್ಲಿ ನೋಡಿ ನನ್ನ ಮಗ ಬೇರೆ, ಏನಮ್ಮ ನಿಂದು, ಏನು ತಿಂತಿದ್ದೆ, ಏನು ಬಿತ್ತು ಅಲ್ಲಿ? ಏನು ಬಿದ್ದಿಲ್ಲ ಅಲ್ಲಿ. ಅವನಿಗೆ ಸ್ವಲ್ಪ ಇದನ್ನು ಕೊಟ್ಟಿದ್ದೆ, ಪೊಮೊಗ್ರನೇಟ್ ಕೊಟ್ಟಿದ್ದೆ, ತಿಂತಾ ಇದ್ದ. ನೋಡು ತಗೋ ಚಿನ್ಮ, ಆರ್ಯ ಆರ್ಯ. ಇವಾಗ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಬೇಕು. ಪ್ಯಾಕ್ ಮಾಡಿಕೊಂಡು ನೈಟ್ ಅಡುಗೆಗೆ ಮಧ್ಯಾಹ್ನನೇ ನಾನು ಸ್ವಲ್ಪ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೊಂಡ್ಬಿಟ್ಟೆ. ರೈಸ್ ಮಾಡಿಕೊಂಡು ಬೆಂಡೆಕಾಯಿ ಗೊಜ್ಜನ್ನ ಮಾಡಿಕೊಂಡೆ. ನೈಟ್ ಅದಕ್ಕೇ ಸ್ವಲ್ಪ ಚಪಾತಿನ ಮಾಡ್ಕೊಂಡ್ಬಿಡ್ತೀನಿ. ಸೊ ಅಲ್ಲಿಗೆ ನೈಟ್ ಊಟ ಮುಗೀತು. ಬೆಳಿಗ್ಗೆ ಎದ್ದು ಫುಲ್ಲು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡು ಹೊರಡ್ತಾ ಇರೋದೆ. ಅಲ್ಲೇ ಅಕ್ಕ ಅಲ್ಲೇ ತಿಂಡಿ ಮಾಡ್ತೀನಿ ಅಂತ ಹೇಳಿದಾಳೆ. ಸೊ ಇಲ್ಲೇನು ತಿಂಡಿ ಏನೂ ಮಾಡಲ್ಲ ನಾನು, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೇ ತಿಂಡಿ ತಿನ್ಕೊಂಡು ಆಮೇಲೆ ಊರಿಗೆ ಹೊರಡ್ತೀನಿ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇರುತ್ತೆ ಗೈಸ್. ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ, ಅಂದರೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಕ್ಲಿಪ್ಸ್ ಎಲ್ಲ ತೊಗೊಳ್ಬೇಕಿತ್ತು, ಮತ್ತು ನೇಲ್ ಪಾಲಿಶ್ ಎಲ್ಲ ತೊಗೊಳ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನಿಯರ್ ನಮ್ಮ ಮನೆ ಹತ್ರ ಇರೋ ಶಾಪಿಗೆಲ್ಲ ಕರ್ಕೊಂಡು ಬಂದರು ನನ್ನ ಹಸ್ಬೆಂಡು.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಈಗ ಹೋಗಿ ಅಡುಗೆ ಮಾಡ್ಕೊಳ್ಬೇಕು. ಅಡುಗೆಗೆ ಮಧ್ಯಾಹ್ನ ಹೇಳಿದ್ನಲ್ಲ ನಿಮಗೆ ಬೆಂಡೆಕಾಯಿ ಗೊಜ್ಜು ಮಾಡಿದ್ದೀನಿ ಅಂತ, ಅದಕ್ಕೆ ಇವಾಗ ಚಪಾತಿನ ಮಾಡ್ಕೊಳ್ತೀನಿ. ಹಾಗೆಯೇ ನೋಡಿ ರೋಡಲ್ಲಂತೂ ಈವ್ನಿಂಗ್ ಟೈಮು ತುಂಬಾ ಖುಷಿಯಾಗುತ್ತೆ ಒಂಥರ. ಹೊರಗಡೆ ಈ ಥರ ಶಾಪಿಂಗ್ ಬಂದರೆ ಈವ್ನಿಂಗ್ ಟೈಮ್ ತುಂಬ ಖುಷಿಯಾಗುತ್ತೆ. ಹಾಗೆಯೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗನೆ ಮಲ್ಕೊಂಡೆ. ಮಲಗಿಬಿಟ್ಟು ಬೆಳಿಗ್ಗೆ ಮಾರ್ನಿಂಗ್ ಬೇಗ ಎದ್ದು ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಹೊರಟಿದ್ದೀವಿ ಊರಿಗೆ. ಇವತ್ತು ಬೈಕಲ್ಲಿ ಹೋಗ್ತಾಯಿದ್ದೀವಿ. ತುಂಬಾ ಖುಷಿ ಆಗ್ತಿದೆ. ಆಫ್ಟರ್ ಲಾಂಗ್ ಟೈಮ್ ನಾವು ಈ ಥರ ಬೈಕಲ್ಲಿ ಹೋಗ್ತಾ ಇರೋದು. ನನ್ನ ಮಗನೂ ಅಷ್ಟೇ ಗೈಸ್, ಫಸ್ಟ್ ಟೈಮ್ ನಾವು ಈ ಥರ ಬೈಕಲ್ಲಿ ಕರ್ಕೊಂಡು ಹೋಗಿದ್ದು. ಮುಂದೆ ಹಿಡ್ಕೊಂಡು ಕೂತ್ಕೊಂಡು ಆರಾಮಾಗಿ ಕೂತಿದ್ದ, ತುಂಬ ಎಂಜಾಯ್ ಮಾಡ್ತಾಯಿದ್ದ. ಆಮೇಲೆ ಮಧ್ಯದಲ್ಲೂ ಅಷ್ಟೇ ನಿಂತ್ಕೊಂಡು ಫುಲ್ಲು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದ. ನೋಡಿ ಅವನು ಆರಾಮಾಗಿ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದಾನೆ. ಫೈನಲಿ mandya ಎಂಟ್ರಿ ಕೊಟ್ವಿ ಗಾಯ್ಸ್. ತುಂಬ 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 ಖುಷಿಯಾಗುತ್ತೆ. mandya ಅಂತಂದರೆ ನಮ್ಮ ಊರು, ನಮ್ಮ ಹೆಮ್ಮೆ ಅಲ್ವಾ. ಸೊ ಹಾಗಾಗಿ ತುಂಬಾ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇರ್ತೀನಿ ನಾನು, ಯಾವಾಗ ನಾನು ಮಂಡ್ಯಕ್ಕೆ ಬರ್ತೀನಿ ಅಂತ ತುಂಬಾ ವೆಯ್ಟ್ ಮಾಡ್ತಾ ಇರ್ತೀನಿ. ನೋಡಿ ಫೈನಲಿ ಅಕ್ಕನ ಮನೆಗೆ ಬಂದ್ವಿ. ಇದೇ ನಮ್ಮ ಅಕ್ಕನ ಮನೆ. ಅವಳು ಕೂಡ ಇವಾಗ ರೆಡಿ ಆಗ್ತಿದ್ದಾಳೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಬನ್ನಿ, ಅಲ್ಲಿ ದೇವಸ್ಥಾನ ಊರಿಗೆ ಹೋದ್ಮೇಲೆ ಅಲ್ಲೆಲ್ಲ ಸ್ವಲ್ಪ ಕ್ಲಿಪ್ಸ್ಗಳನ್ನೆಲ್ಲ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ. ಚಿನಿ ಚಿನಿ ಎಲ್ಲಿಗೆ ಬಂದಿದೆ ಮಗನೇ? ಆರ್ಯ, ಏ ಆರ್ಯಮ್ಮ, ಮಾ ಇಲ್ಲಿ ಆರ್ಯ, ಏನು ಏನದು? Say good morning Chini, say good morning Chini. ಮಾಮಿಗೆ ನಮಸ್ತೆ ಮಾಡು. ಈ ಕಡೆ ತಿರುಗೋ, ಇಲ್ಲಿ ಇಲ್ಲಿ ನೋಡು ಇಲ್ಲಿ. ಸಾಕು ಸಾಕು, ಒಳಗಡೆ ಹೋಗ್ಬಾರ್ದು ಮಾಮಿ ಹತ್ರ, ಮಾಮಿ ಹತ್ರ ಒಳಗಡೆ ಹೋಗ್ಬಾರ್ದು ಮಗನೇ. ಬಾ, ಹ್ಞೂ ಅಡ್ಬಿದ್ಬಿಡು ಮಾಮಿಗೆ, ಅಡ್ಬಿದ್ಬಿಡಮ್ಮ. Good boy, good boy. Good morning, welcome back to my channel. Good morning ಹೇಳು ಮಗನೇ. Good morning. ಎಲ್ಲಿಗೆ ಬಂದಿದ್ಯಾ ನೀನು?
ನಮ್ಮ ಆ ಗೈಸ್ ಅಂತಾಳೆ, ನಾನು ಹಾಯ್ ಫ್ರೆಂಡ್ಸ್ ಅಂತೀನಿ.
ಎಲ್ಲಿಗೆ ಬಂದಿದ್ಯಾ ಮಗನೇ ನೀನು? ಎಲ್ಲಿಗೆ ಬಂದಿದ್ಯಾ ನೋಡಿಲ್ಲಿ, ಎಲ್ಲಿಗೆ ಬಂದಿದ್ಯಾ? ಗೈಸ್ ಫೈನಲಿ mandya ರೀಚ್ ಆದ್ವಿ. ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ, ತೋರಿಸ್ತೀನಿ ನಮ್ಮ ಅಕ್ಕನ ಯಾರು ಅಂತ. ನೆಕ್ಸ್ಟ್ ಇಲ್ಲಿಂದ ಊರಿಗೆ ಹೊರಡ್ತೀವಿ. ಬಾಯ್ಲಿ ಚಿನ್ನಮ್ಮ, ಮುಟ್ಟಬಾರ್ದಲ್ಲೆಲ್ಲ, ಬಾ ಅಲ್ಲೆಲ್ಲ ಮುಟ್ಟಬಾರ್ದು ಮಗನೇ. ಹೋಗೋ. ಗಾಯ್ಸ್ ನೋಡಿ, ಇದೆ ನಮ್ಮ ಅಜ್ಜಿ ಮನೆ. ಅಜ್ಜಿ ಎಲ್ಲ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಅಜ್ಜಿ ತಾತ ಯಾರೂ ಇಲ್ಲ. ಇಲ್ಲಿ ನಮ್ಮ ಆಂಟಿ ಮತ್ತು ಅವ್ರ ಮಗ ಇಬ್ಬರೇ ಇರೋದು. ಮುಂಚೆ ಬೇರೆ ಥರ ಇತ್ತು ಮನೆ, ಇದು ಪಡ್ಸಾಲೆ ಎಲ್ಲ ಇತ್ತು. ಬಟ್ ಇವಾಗ ಸ್ವಲ್ಪ ಅದೆಲ್ಲ ಹೋಗ್ಬಿಟ್ಟಿತ್ತು ಅಂತ ಆಲ್ಟ್ರೇಷನ್ ಮಾಡಿಸ್ಬಿಟ್ಟಿದ್ದಾರೆ ಇವರು. ನೋಡಿ ನನ್ನ ಮಗ ಅಂತೂ ಫುಲ್ಲು ಎಲ್ಲರ ಜೊತೆನೂ ಓಡಾಡ್ಕೊಂಡು ಆಟಾಡ್ಕೊಂಡಿದ್ದ. ನಾನು ಇದೇ ಫಸ್ಟ್ ಟೈಮ್ ಅವನ್ನ ಇಷ್ಟು ಜನ ಜೊತೆ ಬೆರಲಿಕ್ಕೆ ಬಿಟ್ಟಿರೋದು. ಯಾಕಂದರೆ ನಾನು ಅವನು ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಇದೇ ಫಸ್ಟ್ ಟೈಮು ಇಷ್ಟು ಜನಗಳ ಮಧ್ಯ ಅವನು ಇದ್ದಾನೆ ಅಂದರೆ ಕರ್ಕೊಂಡು ಹೋಗಿರೋದಂದರೆ ಇದೇ ಫಸ್ಟ್ ಟೈಮು. ಯೋಚನೆ ಮಾಡ್ತಾಯಿದ್ದೆ ಏನು ಮಾಡ್ತಾನೆ, ಎಲ್ಲರ ಜೊತೆ ಹೋಗ್ತಾನೆ ಏನೋ ಅಂತ. ಬಟ್ ಅವನು ಆರಾಮಾಗಿ ಎಲ್ಲರ ಜೊತೆ ಓಡಾಡ್ಕೊಂಡು ಆಟಾಡ್ಕೊಂಡು ಇದ್ದ. ಇವರೇ ನಮ್ಮ ಆಂಟಿ, ಲಾಸ್ಟ್ ಆಂಟಿ ಇವರು, ನಮ್ಮ ಡ್ಯಾಡಿಯವರ ಲಾಸ್ಟ್ ತಮ್ಮನ ಹೆಂಡ್ತಿ ಇವರು. ಸೊ ಅವ್ರ ಜೊತೆನೂ ಅಷ್ಟೇ ಆರಾಮಾಗಿ ಅಜ್ಜಿ ಅಜ್ಜಿ ಅಂತ ಆಟ ಆಡಿಕೊಂಡು ಇದ್ದ.
ಅವನಂತೂ ಗಾಯ್ಸ್ ನೋಡಿ ಯಪ್ಪ, ಹಾಲಿಂದ ರೂಮಿಗೆ ಹೋಗ್ತಾನೆ, ರೂಮಿಂದ ಹಾಲಿಗೆ ಬರ್ತಾನೆ, ಹಾಲಿಂದ ಹೊರಗಡೆ ಹೋಗ್ತಾನೆ. ನನಗಂತೂ ನಿಜವಾಗ್ಲೂ ಹಿಡಿಯೋದೇ ಆಗೋಯ್ತು. ಸಖತ್ತು ಸಾಕು ಮಾಡ್ದ ನನ್ನನ್ನು. ಏನು ಮಾಡಲಿ, ಅಲ್ಲಿ ಹೋಗ್ತಾನೆ, ಅದನ್ನು ಎಳಿತಾನೆ, ಪಾತ್ರೆ ಎಳಿತಾನೆ, ನೀರು ಎಳಿತಾನೆ, ಅಲ್ಲಿ TV stand ಹತ್ರ ಹೋಗ್ತಾನೆ, ಆ ಗ್ಲಾಸ್ ತೆಗಿತಾನೆ, ಮತ್ತು ಏನು ಸಿಗುತ್ತೆ ಅಲ್ಲಿ ಒಳ್ಕಲ್ಲು ಬೇರೆ ಇದೆಯಾ, ಅದರದ್ದು ಕಲ್ಲೆಲ್ಲ ತೊಗೊಂಡು ಎತ್ತಕ್ಕೆ ಹೋಗ್ತಾನೆ, ಈ ಥರ ಎಲ್ಲ ಮಾಡ್ತಾನೆ. ನನಗಂತೂ ಸಾಕಾಯಿತು. ಅವ್ನು ಹಿಂದೆ ಹಿಂದೆ ಹಿಂದೆನೇ ಇದ್ದೆ ನಾನು. ಯಾರ ಹತ್ರನೂ ಅಂದರೆ ಬೇರೆಯವರೆಲ್ಲ ಎತ್ಕೊಳಕ್ಕೆ ಬಂದರೆ ಹಾಗೆ ಸ್ಟಾರ್ಟಿಂಗ್ ಹೋದಾಗ ಸ್ವಲ್ಪ ಹೋಗಲಿಲ್ಲ ಒಂದು 5 ನಿಮಿಷ ಅವನು, ಆಮೇಲೆ ಎಲ್ಲರ ಜೊತೆನೂ ಮಿಂಗಲ್ ಆಗಿಬಿಟ್ಟ. ಗಾಯ್ಸ್, ನಾವು ದೇವಸ್ಥಾನ ಹತ್ರ ಬಂದ್ವಿ. ಏನಪ್ಪ ಅಂತಂದರೆ ಇದು ಮಂಡ್ಯ ಪಕ್ಕ ಇರೋ ಚೀರ್ನಳ್ಳಿ ಟೆಂಪಲ್ಲು. ಮಂಡ್ಯದಿಂದ ಒಂದು 3 ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿ ಏನಂತಂದರೆ 20 ವರ್ಷಗಳ ನಂತರ ಈ ಥರ ಹಬ್ಬನ ಮಾಡ್ತಾ ಇದ್ದಾರೆ. ಅಂದರೆ 16 ದೇವ್ರುಗಳು ಸೇರಿಕೊಂಡು ಒಂದೇ ಕಡೆ ಸೇರಿ ಮಾಡುವಂಥ ಹಬ್ಬ ಅಂತೆ ಇದು. ಏನಪ್ಪ ಅಂತಂದರೆ ಬೇರೆ ಈಗ ನಮ್ಮ ಈ ದೇವ್ರು ನೋಡಿ, ಇದು ಬಂದು ಬೀರೇಶ್ವರ ದೇವರು, ನಮ್ಮ ಡ್ಯಾಡಿ ಮನೆ ದೇವರು. ಇದೇ ಥರ ಬೀರೇಶ್ವರ, ಈಶ್ವರ ಅನ್ನೋದು ಯಾವ್ಯಾವ ದೇವ್ರುಗಳು ಬೇರೆ ಬೇರೆ ಊರಲ್ಲೆಲ್ಲ ಇದ್ದಾವೆ, ಆ ದೇವ್ರುಗಳು ಎಲ್ಲನೂ ಒಟ್ಟಿಗೆ 16 ದೇವ್ರನ್ನ ಸೇರಿಸಿ ಒಂದೇ ಕಡೆ ಮಾಡುವಂಥ ಹಬ್ಬ ಇದು. ತುಂಬ ಗ್ರ್ಯಾಂಡಾಗೆ ಮಾಡಿದ್ದಾರೆ ಇದನ್ನು. ನೋಡಿ, ನಾನು ಇದನ್ನೇನಂದರೆ ಪಾರ್ಟ್ 1 ಪಾರ್ಟ್ 2 ಅಂತ ಇದನ್ನು ಡಿವೈಡ್ ಮಾಡ್ತೀನಿ ನಾನು ನಿಮಗೆ. ಯಾಕಂದರೆ ಪಾರ್ಟ್ 1ನಲ್ಲೇ ಎಲ್ಲನೂ ಹಾಕೊಂಡು ಹೋಗ್ಬಿಟ್ರೆ ನಿಮಗೆ ಲಾಂಗ್ ವಿಡಿಯೋ ಆಗಿಬಿಡುತ್ತಲ್ವಾ, ಸೊ ತುಂಬ ಬೋರ್ ಹೊಡೆದ್ಬಿಡುತ್ತೆ. ಹಾಗಾಗಿ ಪಾರ್ಟ್ 2ನಲ್ಲಿ ನಾನು ನಿಮಗೆ ದೇವ್ರ ಮೆರವಣಿಗೆ ಆಗಿರಬಹುದು, ಹಾಗೆಯೇ ಅಲ್ಲಿ ಎಷ್ಟು ಲಕ್ಷಾಂತರ ಜನನೇ ಸೇರಿದ್ರು ಗೈಸ್, ನಿಜವಾಗ್ಲೂ ನೋಡಿದ್ರೆ ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಸೊ ಅದನ್ನೆಲ್ಲ ನಾನು ಪಾರ್ಟ್ 2ನಲ್ಲಿ ನಿಮಗೆ ತೋರಿಸ್ತೀನಿ. ಪಾರ್ಟ್ 2 ಅಷ್ಟೇ ಗಾಯ್ಸ್, ಮಿಸ್ ಮಾಡ್ದೇ ನೋಡಿ, ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ ದೇವ್ರ ಮೆರವಣಿಗೆ ಆಗಿರ್ಬೋದು, ಒಂದೇ ಕಡೆ 16 ದೇವ್ರನ್ನೆಲ್ಲ ಅಲ್ಲೇ ಕೂರಿಸಿ ಪೂಜೆ ಮಾಡಿ ಆಮೇಲೆ ಊಟ ಎಲ್ಲ ಎಲ್ಲರಿಗೂ ಎಷ್ಟು ಲಕ್ಷಾಂತರ ಜನನೇ ಬಂದಿದ್ರು, ಎಲ್ಲರಿಗೂ ಊಟ ಎಲ್ಲ ಹಾಕಿಸ್ಬಿಟ್ಟು ಹಾಗೆಯೇ ದೇವ್ರ ಮೆರವಣಿಗೆ ಕೂಡ ಮಾಡಿದ್ದಾರೆ. ನೋಡಿ, ಇದು ಪಾರ್ಟ್ 1 ನಾನು ನಿಮಗೆ ತೋರಿಸ್ತಾ ಇರೋದು. ಇನ್ನು ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ಪಾರ್ಟ್ 2ನ ನಿಮಗೆ ತೋರಿಸ್ತೀನಿ.